ನೂರನೇ ವರ್ಷದ ಶತಮಾನೋತ್ಸವದ ಸಂದರ್ಭದಲ್ಲಿ ಚಿಂತಾಮಣಿ ತಾಲೂಕಿನಲ್ಲಿ ಒಂದನೇ ತಾರೀಕು ಅಂದ್ರೆ ಫೆಬ್ರವರಿ ಒಂದನೇ ತಾರೀಕು ನಾವು ಹಿಂದೂ ಸಮಾಜೋತ್ಸವನ್ನ ಏರ್ಪಡಿಸಿದ್ದೇವೆ. ಆ ಹಿಂದೂ ಸಮಾಜೋತ್ಸವದ ಅಂಗವಾಗಿ ಹಿಂದೂ ಸಮಾಜೋತ್ಸವ ಯಾಕೆ ಅಂತಕ್ಕಂಥ ರೀತಿಯಲ್ಲಿ ಮತ್ತು ಹಿಂದೂ ಸಮಾಜೋತ್ಸವಕ್ಕೆ ಸ್ಫೂರ್ತಿದಾಯಕವಾಗಿರ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ದಿನ ಎಲ್ಲ ಯುವಕರು, ಮಾತೆಯರು ಮತ್ತೆ ಯಾವುದೇ ವಯೋ ವೃದ್ಧರು ಪ್ರತಿಯೊಬ್ಬರನ್ನು ಸಹ ಯಾರು ಇವತ್ತು ಸಮಾಜದ ಬಗ್ಗೆ ಚಿಂತನೆ ಮಾಡ್ತಾ ಇದ್ದಾರೆ, ಹಿಂದೂ ಸಮಾಜ ಉಳಿಬೇಕಾಗಿದೆ, ಸಂಸ್ಕೃತಿ ಉಳಿಬೇಕಾಗಿದೆ, ದೇಶದ ಪರಂಪರೆ ಉಳಿಬೇಕಾಗಿದೆ. ಹಾಗಾಗಿ ಇಡೀ ದೇಶದಾದ್ಯಂತ ಏನು ತಾಲೂಕಲ್ಲಿ ಹಿಂದೂ ಸಮಾಜೋತ್ಸವಗಳು ನಡೀತಾ ಇದೆಯೋ ಅದೇ ರೀತಿ ಚಿಂತಾಮಣಿಯಲ್ಲಿ ನಡೀತಾ ಇದೆ. ಆ ಒಂದು ಹಿಂದೂ ಸಮಾಜೋತ್ಸವಕ್ಕೆ ಪೂರಕವಾಗಿ ಈ ದಿವಸ ನಾವು ಬೈಕ್ ರ್ಯಾಲಿಯನ್ನ ಮಾಡ್ತಾ ಇದ್ದೇವೆ. ಈ ಬೈಕ್ ರ್ಯಾಲಿಯ ಮುಖಾಂತರ ಇಡೀ ಚಿಂತಾಮಣಿ ನಗರದಲ್ಲಿ ಹಿಂದೂ ಸಮಾಜೋತ್ಸವದ ಒಂದು ಪ್ರಚಾರ ನಡೆಯುತ್ತೆ. ಹಾಗಾಗಿ ಇವತ್ತು ಈ ಬೈಕ್ ರ್ಯಾಲಿಯನ್ನ ನಾವೆಲ್ಲರೂ ಸಹ ಸೇರಿ ಇದ್ ಮಾಡ್ತಾ ಇದ್ದೀವಿ. ಈ ಒಂದು ಈ ಒಂದು ಕಾರ್ಯಕ್ರಮ ಚೆನ್ನಾಗಿ ಅರ್ಥ ಮಾಡ್ಕೊಂಬಿಡಿ. ಈ ಒಂದು ಕಾರ್ಯಕ್ರಮ ಪಕ್ಷಾತೀತ, ಜಾತ್ಯತೀತ, ಯಾವುದೇ ಮತಾತೀತ, ಇದಕ್ಕೆ ಯಾವುದೇ ಬಾರ್ಸಿಲ್ಲ. ಯಾವುದೇ ಮತ ಆಗಿರ್ಬೋದು, ಯಾವುದೇ ಜಾತಿ ಆಗಿರ್ಬೋದು, ಯಾವುದೇ ಪಕ್ಷ ಆಗಿರ್ಬೋದು, ಯುವಕ ಇರ್ಬೋದು, ಮುದುಕ ಇರ್ಬೋದು, ಬಾಲಕ ಇರ್ಬೋದು, ನೋ ಬಾರ್ಸ್. ಪ್ರತಿಯೊಬ್ಬ ಹಿಂದೂ, ಪ್ರತಿಯೊಬ್ಬ ಭಾರತೀಯ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ ಮತ್ತು ಅದನ್ನೇ ಕರೆ ಕೊಡ್ತಾ ಇದೀವಿ. ಈ ಕರೆ ಕೊಡುವುದರ ಮುಖಾಂತರ ನಾವು ಇನ್ನೊಂದು ಐದು ನಿಮಿಷಗಳಲ್ಲಿ ನಾವು ಚಾಲನೆ ಮಾಡ್ತಾ ಇದೀವಿ. ಈ ಒಂದು ಪ್ರಮುಖ ನಗರಗಳ ಬೀದಿಗಳಲ್ಲಿ ಈ ಒಂದು ಚಾಲನೆ ಹೋಗುತ್ತೆ, ಬೈಕ್ ರ್ಯಾಲಿ ಆಗತ್ತೆ. ಇದಾದ್ಮೇಲೆ ಒಂದನೇ ತಾರೀಕು ನಮ್ಮ ಒಂದು ಪಾಲಿಟೆಕ್ನಿಕ್ ಹಾಸ್ಟೆಲ್ ಮೈದಾನದಲ್ಲಿ ಈ ಒಂದು ಕಾರ್ಯಕ್ರಮ ಇರುತ್ತೆ. ಅಲ್ಲಿಂದ ಶೋಭಾಯಾತ್ರೆ ಪ್ರಾರಂಭ ಆಗುತ್ತೆ, ಅಲ್ಲೇ ಕೊನೆಗೊಳ್ಳುತ್ತೆ ಮತ್ತು ವೇದಿಕೆ ಕಾರ್ಯಕ್ರಮ ಇರುತ್ತೆ. ಈ ಇದ್ರ ಬಗ್ಗೆ ತಾವೆಲ್ಲ ತಮ್ಗೆಲ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ಇವತ್ತು ಈ ಒಂದು ಬೈಕ್ ರ್ಯಾಲಿ ಹಿಂದೂ ಸಮಾಜೋತ್ಸವದ ಪೂರ್ವಭಾವಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಅದನ್ನು ಇನ್ನೊಂದು ಐದು ನಿಮಿಷದಲ್ಲಿ ನಾವು ಈಗ ಉದ್ಘಾಟನೆ ಮಾಡಿ ಎಲ್ಲಾ ಪ್ರಮುಖರು ಸೇರಿ, ಅಂದ್ರೆ ನಾವ್ಯಾರೋ ಉದ್ಘಾಟನೆ ಮಾಡ್ತಾ ಇಲ್ಲ, ನಾವು ಇರ್ತಕ್ಕಂಥ ಇಲ್ಲಿ ಎಷ್ಟು ಜನ ನಾವು ಸೇರಿದೀವಿ ಅಷ್ಟು ಜನ ಮೂಮೆಂಟ್ ಆಗೋದ್ರ ಮುಖಾಂತರ ಈ ಕಾರ್ಯಕ್ರಮ ಉದ್ಘಾಟನೆ ಆಗತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೈ ಹಿಂದ್.
ಈಗ ಇಡೀ ದೇಶದಾದ್ಯಂತ ಇವತ್ತು ಹಮ್ಮಿಕೊಳ್ತಾ ಇರುವಂತ ಹಿಂದೂ ತತ್ವದ ಬಗ್ಗೆ ಇವತ್ತು ಜಾಗೃತಿ ಮೂಡಿಸ್ತಕ್ಕೋಸ್ಕರ ವರ್ಷ ವರ್ಷನೂ ನಡೆಯುವಂತ ಹಿಂದೂ ಉತ್ಸವ ಉತ್ಸವದಲ್ಲಿ ಎಲ್ಲರೂ ಪಾಲ್ಗೊಳ್ತಾ ಇದ್ದೀರಿ, ಎಲ್ಲ ಹಿಂದೂಗಳು ಪಾಲ್ಗೊಳ್ತಾ ಇದ್ದೀರಿ. ಮಹೇಶ್ ತಿಳಿಸಿದಂಗೆ ಜಾತಿ ಪಂಥ ಏನೂ ಇಲ್ಲ, ಎಲ್ಲ ಹಿಂದೂಗಳು ಭಾರತೀಯರು ಇದರಲ್ಲಿ ಪಾಲ್ಗೊಂಡು ಒಂದನೇ ಒಂದನೇ ತಾರೀಕು ಇವತ್ತು ಇದನ್ನ ವಿಜೃಂಭಣೆಯಿಂದ ಒಂದು ಚಿಂತಾಮಣಿ ಹಬ್ಬದ ತರ ಆಚರಿಸ್ತಾ ಇದ್ದೀರಿ ಎಲ್ಲ ಸೇರಿ ಹಿಂದೂಗಳು. ಇದರಲ್ಲಿ ಎಲ್ಲರೂ ದಯವಿಟ್ಟು ಪಾಲ್ಗೊಳ್ಬೇಕು, ಎಲ್ಲ ಪಕ್ಷಾತೀತವಾಗಿ ಎಲ್ಲರೂ ಜಾತ್ಯತೀತವಾಗಿ ಎಲ್ಲರೂ ಪಾಲ್ಗೊಳ್ಬೇಕು ಅಂತ ಕರೆ ಕೊಡ್ತಾ ಇದ್ದೀನಿ.